ಲೋಕಸಭಾ ಚುನಾವಣೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಬಿಜೆಪಿ ರಣಕಹಳೆಯನ್ನು ಮೊಳಗಿಸಿದೆ. ನವದೆಹಲಿಯ ಭಾರತ ಮಂಟಪದಲ್ಲಿ ಆಯೋಜನೆ ಮಾಡಲಾಗಿದ್ದಂತಹ 2 ದಿನಗಳ ಬಿಜೆಪಿಯ ರಾಷ್ಟ್ರೀಯ ಸಮಾವೇಶದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಆಡಿರ್ತಕ್ಕಂತಹ 2 ಪ್ರಮುಖ ಮಾತುಗಳು ಬಿಜೆಪಿಯ ಕಾರ್ಯಕರ್ತರು, ಬಿಜೆಪಿಯ ಮುಖಂಡರು ಮತ್ತು ಬಿಜೆಪಿಯ ನಾಯಕರಿಗೆ ಹೊಸ ಉತ್ತೇಜನ, ಹೊಸ ಹುಮ್ಮಸ್ಸು, ಹೊಸ ಆತ್ಮಸ್ಥೈರ್ಯ ಮತ್ತು ಹೊಸ ಶಕ್ತಿಯನ್ನು ನೀಡಿದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಪ್ರಮುಖ 2 ಸ್ಟೇಟ್ಮೆಂಟ್ಗಳನ್ನು ಕೊಟ್ಟಿದ್ದಾರೆ. ಒಂದು ಏನು ಅಂತ ಹೇಳಿದ್ರೆ, ಬಿಜೆಪಿ 370 ಸೀಟುಗಳನ್ನು ಗೆಲ್ಲಲಿದೆ, NDA 400 ಸೀಟುಗಳನ್ನು ದಾಟಲಿದೆ ಅಂತೇಳಿ ವಿಪಕ್ಷಗಳ ನಾಯಕರೇ ಹೇಳಿದ್ದಾರೆ ಎನ್ನುವಂಥದ್ದು ಒಂದು. ಎರಡನೆಯ ವೆರಿ ಇಂಪಾರ್ಟೆಂಟ್ ಸ್ಟೇಟ್ಮೆಂಟ್ ನರೇಂದ್ರ ಮೋದಿ ಅವರ ಕಡೆಯಿಂದ, ಜುಲೈ, ಆಗಸ್ಟ್ ಮತ್ತು ಸೆಪ್ಟೆಂಬರಿಗೆ ಬೇರೆ ಬೇರೆ ರಾಷ್ಟ್ರಗಳಿಗೆ ಭೇಟಿ ನೀಡುವಂತೆ ಆಯಾಯ ರಾಷ್ಟ್ರಗಳಿಂದ ಈಗಾಗಲೇ ನನಗೆ ಆಹ್ವಾನ ಬಂದಿದೆ. ಕಾರಣ ಏನು ಅಂತ ಹೇಳಿದ್ರೆ, ಆ ರಾಷ್ಟ್ರಗಳಲ್ಲಿನ ನಾಯಕರಿಗೂ ಕೂಡ ಗೊತ್ತು, ಈ ಬಾರಿ ಬಂದರೆ ಮೋದಿಯೇ ಬರುವುದು ಎಂದು. ಇದು ನರೇಂದ್ರ ಮೋದಿ ಅವರು ಇವತ್ತು ಕೊಟ್ಟಂತಹ ಸ್ಟೇಟ್ಮೆಂಟ್. ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಅಂತ ಹೇಳಿದ್ರೆ 2024 ಅಂದ್ರೆ ಈ ವರ್ಷದ ಲೋಕಸಭಾ ಚುನಾವಣೆಯ ಬಳಿಕ ಮತ್ತೆ ನರೇಂದ್ರ ಮೋದಿ ಅವರೇ ಪ್ರಧಾನಮಂತ್ರಿ ಆಗ್ತಾರೆ ಎನ್ನುವಂತಹ ನಿರೀಕ್ಷೆಯಲ್ಲಿ ಹೊರದೇಶಗಳು ಈಗಾಗಲೇ ನರೇಂದ್ರ ಮೋದಿಯವರ ವಿದೇಶ ಪ್ರವಾಸಕ್ಕೆ ತಮ್ಮ ಟೈಮಿಂಗ್ ಅನ್ನ ಬುಕ್ ಮಾಡಿವೆ ಅಂತೇಳಿ, ನಮ್ಮ ದೇಶಕ್ಕೆ ಬನ್ನಿ, ನಮ್ಮ ದೇಶಕ್ಕೆ ಬನ್ನಿ ಅಂತೇಳಿ ಈಗಾಗಲೇ ಆಹ್ವಾನವನ್ನು ಕೊಟ್ಟಿವೆ ಅಂತೇಳಿ. ಇದು ಪ್ರಮುಖ 2 ಸ್ಟೇಟ್ಮೆಂಟ್ ಇವತ್ತು ನರೇಂದ್ರ ಮೋದಿ ಅವರು ಮಾಡಿರ್ತಕ್ಕಂತಹ ಹೇಳಿಕೆಗಳು. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ 370 ಸೀಟುಗಳನ್ನು ಗೆಲ್ಲುವಂತಹ ಗುರಿಯನ್ನು ಇಟ್ಕೊಂಡಿದೆ. 370 ಯಾಕೆ ಅಂತ ಹೇಳಿದ್ರೆ, ಜಮ್ಮು ಕಾಶ್ಮೀರ ವಿಶೇಷ ಸ್ಥಾನಮಾನ ರದ್ದು, ಆರ್ಟಿಕಲ್ 370ಯನ್ನು ರದ್ದುಪಡಿಸಿದ್ದ ಹಿನ್ನೆಲೆಯಲ್ಲಿ 370ರ ಟಾರ್ಗೆಟ್ ಅನ್ನು ಇಟ್ಟುಕೊಳ್ಳಲಾಗಿದೆ. 370ರ ಟಾರ್ಗೆಟ್ ರೀಚ್ ಮಾಡುವಂತಹ ಸಲುವಾಗಿ 2019 ಅಂದರೆ ಕಳೆದ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಸೋತಿದ್ದಂತಹ 161 ಲೋಕಸಭಾ ಕ್ಷೇತ್ರಗಳನ್ನು ಗುರಿ ಮಾಡಲಾಗಿದೆ. ಆ 161 ಲೋಕಸಭಾ ಕ್ಷೇತ್ರಗಳನ್ನು ಗೆಲ್ಲಬೇಕು ಎನ್ನುವಂಥದ್ದು. ಅವುಗಳಲ್ಲಿ ವಿಶೇಷವಾಗಿ 67 ಸೀಟುಗಳು, ಕನಿಷ್ಠ 67 ಸೀಟುಗಳನ್ನು ಗೆಲ್ಲಲೇಬೇಕು ಎನ್ನುವಂತಹ ಹಠದಲ್ಲಿದೆ ಬಿಜೆಪಿ. 67 ಅಂತ ಹೇಳಿದ್ರೆ ಬಿಜೆಪಿಯ ಲೆಕ್ಕಾಚಾರ ಇರುವಂಥದ್ದು ಕಳೆದ ಬಾರಿ 2019ರಲ್ಲಿ ಗೆದ್ದಂತಹ 303 ಸೀಟು ಮತ್ತು ಕಳೆದ ಬಾರಿ ಸೋತಂತಹ 161 ಕ್ಷೇತ್ರಗಳಲ್ಲಿ 67 ಕ್ಷೇತ್ರಗಳನ್ನು ಗೆದ್ರೆ ಅಲ್ಲಿಗೆ 370 ಸೀಟ್ ಆಗುತ್ತೆ ಎನ್ನುವಂಥದ್ದು ಬಿಜೆಪಿಯ ಲೆಕ್ಕಾಚಾರ. NDA, BJP ನೇತೃತ್ವದ NDA ಮೈತ್ರಿಕೂಟ ಈ 400ರ ಗುರಿಯನ್ನು ತಲುಪಲಿಕ್ಕೆ ಬಿಜೆಪಿಯ ಕಾರ್ಯಕರ್ತರು, ಮುಖಂಡರು ಮತ್ತು ನಾಯಕರಿಗೆ 2 ಪ್ರಮುಖ ಸಂದೇಶಗಳನ್ನು ರವಾನಿಸುವಂತ ಒಂದು ಟಾಸ್ಕ್ ಅನ್ನು ಕೊಡಲಾಗಿದೆ.
ಒಂದು ವಿಕಸಿತ ಭಾರತದ ಸಂದೇಶ, ಅಂದರೆ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಕಳೆದ 10 ವರ್ಷಗಳಲ್ಲಿ ಭಾರತ ಅಭಿವೃದ್ಧಿಯಾಗಿದೆ, ಅಭಿವೃದ್ಧಿ ಪಥದಲ್ಲಿ ಸಾಗ್ತಾ ಇದೆ ಎನ್ನುವಂಥ ಒಂದು ಸಂದೇಶವನ್ನು ರವಾನೆ ಮಾಡುವಂಥದ್ದು. ಇನ್ನೊಂದು ಗ್ಯಾನ್. ಗ್ಯಾನ್ ಅಂತ ಹೇಳಿದ್ರೆ ಗರೀಬ್, ಯೂತ್, ಅನ್ನದಾತ ಮತ್ತು ನಾರಿ. ಅಂದರೆ ಬಡವರು, ಯುವಕರು, ರೈತರು ಮತ್ತು ಮಹಿಳೆಯರಿಗೆ ಪ್ರಧಾನಿ ನರೇಂದ್ರ ಮೋದಿಯವರ ಸರ್ಕಾರ ಗ್ಯಾರಂಟಿ ಯೋಜನೆಗಳ ಮುಖಾಂತರ, ಮೋದಿ ಕಿ ಗ್ಯಾರಂಟಿ ಕಾರ್ಯಕ್ರಮಗಳ ಮುಖಾಂತರ ಅನುಕೂಲವನ್ನು ಮಾಡಿಕೊಟ್ಟಿದೆ. ಹೀಗಾಗಿ ಮೂರನೆಯ ಬಾರಿಗೂ ಕೂಡ ಮತವನ್ನು ಹಾಕಬೇಕು ಎನ್ನುವಂಥ ಸಂದೇಶವನ್ನು ತಳಮಟ್ಟದಲ್ಲಿ ರವಾನಿಸುವಂಥದ್ದು. ಇನ್ನೊಂದು ಅಂಶವನ್ನು ಜೆಪಿ ನಡ್ಡಾ ಅವರು ಬಿಜೆಪಿಯ ರಾಷ್ಟ್ರೀಯ ಸಮಾವೇಶದಲ್ಲಿ ಹೇಳಿದ್ದಾರೆ. 2019ರ ಲೋಕಸಭಾ ಚುನಾವಣೆಯ ಬಳಿಕ ನಡೆದಂತಹ ಒಟ್ಟು 26 ಚುನಾವಣೆಗಳಲ್ಲಿ ಬಿಜೆಪಿ 16ರಲ್ಲಿ ಗೆದ್ದಿದೆ. ಅಂದರೆ ಬಿಜೆಪಿಯ ಸ್ಟ್ರೈಕ್ ರೇಟು ಕಂಪ್ಯಾರಿಟಿವ್ಲಿ ಉಳಿದ ಪಕ್ಷಗಳಿಗೆ ಹೋಲಿಸಿದರೆ ಶೇಕಡ 50ಕ್ಕಿಂತ ಜಾಸ್ತಿ ಇದೆ ಸ್ಟ್ರೈಕ್ ರೇಟು. 26ರಲ್ಲಿ 16 ಚುನಾವಣೆಯನ್ನು ಬಿಜೆಪಿ ಗೆದ್ದಿದೆ. ಅದರ ಜೊತೆಗೆ ಪಶ್ಚಿಮ ಬಂಗಾಳದಲ್ಲಿ 2016ರಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಯ ಶೇಕಡಾವಾರು ಮತ ಕಮ್ಮಿ ಇದ್ದರೂ ಕೂಡ 2019ರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಅಧಿಕ ಸೀಟುಗಳನ್ನು ಗೆಲ್ತು, 18 ಸೀಟುಗಳನ್ನು ಗೆಲ್ತು. ಅಂದರೆ 2014ರಲ್ಲಿ ಕೇವಲ 2 ಸೀಟುಗಳನ್ನು ಗೆದ್ದಿತ್ತು ಪಶ್ಚಿಮ ಬಂಗಾಳದಲ್ಲಿ ಬಿಜೆಪಿ. 2019ರ ಲೋಕಸಭಾ ಚುನಾವಣೆಯಲ್ಲಿ 18 ಸೀಟುಗಳನ್ನು ಗೆಲ್ತು. ಸೊ ಈ ಕಂಪ್ಯಾರಿಸನ್ ಅನ್ನೆಲ್ಲ, ಈ ಹೋಲಿಕೆಯನ್ನೆಲ್ಲ ಬಿಜೆಪಿಯ ರಾಷ್ಟ್ರೀಯ ಸಮಾವೇಶದಲ್ಲಿ ಮಾಡಲಾಗಿದೆ. ಕಾರಣ ಏನು ಅಂತ ಹೇಳಿದ್ರೆ, ಯಾವುದು ಅಸಾಧ್ಯವಲ್ಲ ಎನ್ನುವಂಥದ್ದು, ಯಾವುದು ಅಸಾಧ್ಯವಲ್ಲ. 370ರ ಟಾರ್ಗೆಟನ್ನು ಹೇಗೆ ರೀಚ್ ಮಾಡುತ್ತೆ ಬಿಜೆಪಿ ಎನ್ನುವುದಕ್ಕೆ ಈ ಉದಾಹರಣೆಗಳನ್ನು, ಈ ಮಾಹಿತಿಗಳನ್ನೆಲ್ಲ ಕೊಡಲಾಗಿದೆ. ಸೊ ಈಗ ಕಾರ್ಯಕರ್ತರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ತಳಮಟ್ಟದಲ್ಲಿ ಮತದಾರರ ಮನೆಗೆ ಹೋಗಿ ನೋಡಿ, ನರೇಂದ್ರ ಮೋದಿಯವರು ಬಂದರೆ ಮತ್ತೆ ನರೇಂದ್ರ ಮೋದಿಯವರೇ ಬರ್ತಾರೆ, ಮತ್ತೆ ಮೋದಿಯೇ ಪ್ರಧಾನಿ ಆಗ್ತಾರೆ ಅಂತೇಳಿ ಹೊರದೇಶಗಳಲ್ಲೂ ಕೂಡ ಈಗಾಗಲೇ ನಿರ್ಧಾರ ಮಾಡಿಬಿಟ್ಟಾಗಿದೆ. ಮೋದಿ ಅವರು ಪ್ರಧಾನಿ ಆದ ಬಳಿಕ ಜುಲೈ, ಆಗಸ್ಟ್, ಸೆಪ್ಟೆಂಬರ್ಗೆ ಫಾರಿನ್ ಟೂರಿಗೆ ಈಗಾಗಲೇ ಡೇಟ್ ಬುಕ್ ಆಗಿಬಿಟ್ಟಿದೆ ಅಂತೇಳಿ ಬಿಜೆಪಿಯ ಕಾರ್ಯಕರ್ತರು, ನಾಯಕರು ಮತ್ತು ಮುಖಂಡರು ತಳಮಟ್ಟದಲ್ಲಿ ಜನಸಾಮಾನ್ಯರಿಗೆ ಸಂದೇಶವನ್ನು ರವಾನಿಸಿದರೆ it will set positive narrative ಬಿಜೆಪಿಯ ಪರವಾಗಿ. ಅದು ಮತ್ತೆ ಬಿಜೆಪಿಯನ್ನು ಗೆಲ್ಲಲಿಕ್ಕೆ ಕಾರಣ ಆಗುತ್ತೆ. ಜೊತೆಗೆ ಈ ಬಾರಿ ಬಿಜೆಪಿ ಮತ್ತು NDA, BJP ನೇತೃತ್ವದ NDA ಮೈತ್ರಿಕೂಟ ಶೇಕಡಾವಾರು ಮತಗಳಿಕೆ 543 ವಿಧಾನಸಭಾ ಕ್ಷೇತ್ರಗಳಲ್ಲಿ ಚಲಾವಣೆ ಆಗುವಂತಹ ಒಟ್ಟು ಮತಗಳಲ್ಲಿ ಶೇಕಡ 50ರಷ್ಟು ಮತಗಳನ್ನು ಗೆಲ್ಲಲೇಬೇಕೆನ್ನುವಂತಹ ಟಾರ್ಗೆಟ್ ಅನ್ನು ಕೂಡ ಇಟ್ಕೊಂಡಿದೆ. ಸೊ ಬಿಗ್ ಟಾರ್ಗೆಟ್. ಇವತ್ತಿನ ನರೇಂದ್ರ ಮೋದಿ ಅವರ ಭಾಷಣವನ್ನು ಕೇಳಿದ್ರೆ it is a ತುಂಬ ಉತ್ತೇಜದಾಯಕವಾದಂತಹ ತುಂಬ ಪವರ್ಫುಲ್ ಸ್ಪೀಚ್. ನರೇಂದ್ರ ಮೋದಿ ಅವರ ಇವತ್ತಿನ ಭಾಷಣ ಏನಿದೆ ಅದು ತುಂಬ ಪವರ್ಫುಲ್ ಸ್ಪೀಚ್, ತುಂಬ ನೆರೇಟಿವ್ ಸೆಟ್ ಮಾಡುವಂತಹ ಭಾಷಣ ಕೂಡ ಹೌದು. ಸೊ ಕಾರ್ಯಕರ್ತರಿಗೆ it will benefit a lot, ಒಂದು ಹೊಸ ಶಕ್ತಿಯನ್ನು ನೀಡುತ್ತೆ, ಹೊಸ ಆತ್ಮಸ್ಥೈರ್ಯವನ್ನು, ಹೊಸ ಬಲವನ್ನು ತುಂಬುತ್ತೆ ಕಾರ್ಯಕರ್ತರಿಗೆ ತಳಮಟ್ಟದಲ್ಲಿ ಪ್ರಚಾರವನ್ನು ಮಾಡಲಿಕ್ಕೆ.